ನಮಸ್ಕಾರ ಸಮಸ್ತ ಕನ್ನಡಿಗರಿಗೆ ಒಂದು ಒಳ್ಳೆಯ ವಿಚಾರವನ್ನು ಹಂಚ್ಕೋಬೇಕು ಅಂತ ಹೇಳಿ ಬಂದಿದ್ದೀನಿ ನಾನು ವಿಷ್ಣುವರ್ಧನ್ ಸಾಹಸ ಸಿಂಹ ವಿಷ್ಣುವರ್ಧನ್ ಮಹಾನ್ ನಟ ಕರ್ನಾಟಕದಲ್ಲಿ ರಾಜ್ಕುಮಾರ್ ನಂತರ ಅಂಥ ಒಬ್ಬ ನಟನ ನಾವು ನೋಡಲಿಕ್ಕೆ ಸಾಧ್ಯ ಆಗಿಲ್ಲ ನನ್ನ ಅಚ್ಚುಮೆಚ್ಚಿನ ಮತ್ತೊಬ್ಬ ನಟ ಅಂದರೆ ಅದು ಡಾಕ್ಟರ್ ವಿಷ್ಣುವರ್ಧನ್ ಅವರ ಪುಣ್ಯಭೂಮಿಗಾಗಿ ಹೋರಾಟ ಅವರ ಪುಣ್ಯಭೂಮಿಗಾಗಿ ಒಂದು ಹೋರಾಟ ಹದಿನೇಳನೇ ತಾರೀಕು ಇದೇ ಹದಿನೇಳನೇ ತಾರೀಕು ಭಾನುವಾರ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಸಂಜೆವರೆಗೂ ಹೋರಾಟ ಸ್ವಾತಂತ್ರ್ಯ ಉದ್ಯಾನವನ ಬೆಂಗಳೂರು ಫ್ರೀಡಂ ಪಾರ್ಕ್ ಬನ್ನಿ ವಿಷ್ಣು ಅಭಿಮಾನಿಗಳೇ ನೀವೆಲ್ಲ ಬನ್ನಿ ನಾನು ಬರ್ತಾ ಇದ್ದೀನಿ ಆ ಹೋರಾಟಕ್ಕೆ ಇಡೀ ಕರವೇ ಬೆಂಬಲಿಸ್ತಾ ಇದೆ ನಮ್ಮ ಡಾಕ್ಟರ್ ವಿಷ್ಣು ಸೈನ್ಯ ಸಮಿತಿಯ ಅಧ್ಯಕ್ಷರಾಗಿರುವಂಥ ರಾಜ್ಯಾಧ್ಯಕ್ಷರಾಗಿರುವಂಥ ವೀರಕ ಪುತ್ರ ಶ್ರೀನಿವಾಸ್ ನಾಯಕತ್ವದಲ್ಲಿ ಈ ಹೋರಾಟ ನಡೀತಾ ಇದೆ ಇವತ್ತು ನಮ್ಮ ಸರ್ಕಾರ ಯಾರೋ ಉತ್ತರ ಭಾರತದಿಂದ ಬಂದಂತವರಿಗೆ ಐವತ್ತು ಎಕರೆ ಇಪ್ಪತ್ತೈದು ಎಕರೆ ನೂರ ಎಕರೆ ಆಶ್ರಮದ ಹೆಸರಿನಲ್ಲಿ ಮಠದ ಹೆಸರಿನಲ್ಲಿ ಹಿಂದಿ ರಾಜ್ಯಗಳಿಂದ ಬಂದಂತವರಿಗೆ ನೂರಾರು ಎಕರೆಯನ್ನು ಕೊಟ್ಟಿದೆ ನಮ್ಮ ಸರ್ಕಾರಗಳು ಆದರೆ ಕನ್ನಡದ ಒಬ್ಬ ಪುಣ್ಯಾತ್ಮ ಮಹಾನಟ ಕೋಟಿ ಕೋಟಿ ಅಭಿಮಾನಿಗಳ ಹೃದಯ ಗೆದ್ದಂಥ ನಟ ವಿಷ್ಣುವರ್ಧನ್ ಅವರಿಗೆ ಅವರ ಪುಣ್ಯ ಭೂಮಿ ಎಷ್ಟೋ ಹತ್ತು ಕುಂಟೆ ಬರೀ ಕೇವಲ ಹತ್ತು ಕುಂಟೆ ಜಾಗವನ್ನು ನಮ್ಮ ಸರ್ಕಾರ ಕೊಡದೆ ಹವಾಮಾನ ಮಾಡುತ್ತೆ ಅನ್ನೋದಾದರೆ ಅವರ ಅಭಿಮಾನಿಗಳನ್ನ ನೋಯಿಸುತ್ತೆ ಅನ್ನೋದಾದರೆ ಅಭಿಮಾನಿಗಳ ಆಕ್ರೋಶಕ್ಕೆ ತಲೆ ಬಾಗ್ದೆ ಹೋದರೆ ತುಂಬ ಕಷ್ಟ ಆಗುತ್ತೆ ಅದಕ್ಕಾಗಿ ನಾವು ಇಷ್ಟು ಅಭಿಮಾನಿಗಳಿಗೆ ಹೇಳ್ತಾ ಇದ್ದೀನಿ ಕರವೇ ಕಾರ್ಯಕರ್ತರಿಗೆ ಹೇಳ್ತಾ ಇದ್ದೀನಿ ಕನ್ನಡದ ಮಕ್ಕಳಿಗೆ ಹೇಳ್ತಾ ಇದ್ದೀನಿ ಯಾರೋ ಹಿಂದಿ ರಾಜ್ಯಗಳಿಂದ ಒಂದೊಂದರಿಗೆ ಇಷ್ಟೆಲ್ಲ ಜಾಗ ಕೊಡೋದಾದ್ರೆ ನನ್ನ ವಿಷ್ಣುವರ್ಧನಿಗೆ ಹತ್ತು ಕುಂಟೆ ಜಾಗ ಕೊಡ ಕಾಲ ಸ್ವಾಮಿ ಅವ್ರ ಮಧ್ಯದಲ್ಲಿ ಜಗಳ ತಂದಿಕ್ತೀರಾ ಕುಟುಂಬಕ್ಕೂ ಅಭಿಮಾನಿಗಳು ಜಗಳ ತಂದಿಕ್ಕೋ ಕೆಲಸ ಮಾಡ್ತಿದ್ದ ಸರ್ಕಾರ ಹತ್ತು ಕುಂಟೆ ಜಾಗ ಅವ್ರಿಗೆ ಕೊಡ್ಲೇಬೇಕು ಇಲ್ಲ ಅಂದ್ರೆ ನಾನು ಆ ವಿಷ್ಣು ಆ ಇದ್ರ ಹತ್ರ ಹೋಗಿ ಅಮರಣ್ತ ಉಪವಾಸ ಕೂತ್ಕೋತೀನಿ ಆಮೇಲೆ ಏನಾಗುತ್ತೆ ನೋಡಿ ಕತೆ ಹಂಗಾಗೋದು ಬೇಡ ಅಂದರೆ ಅವ್ರು ಕೇಳಿರುವಂಥ ಆ ಸಮಾಧಿ ಇರುವಂಥ ಆ ಪುಣ್ಯ ಭೂಮಿ ಹತ್ತು ಕು ಹತ್ತು ಕುಂಟೆ ಜಾಗ ಏನಿದೆ ಅದನ್ನ ನೀವು ಕೊಡಬೇಕು ಇದೇ ಹೋದ್ರೆ ಈ ಹೋರಾಟ ಇಡೀ ರಾಜ್ಯ ವ್ಯಾಪ್ತಿಯಲ್ಲಿ ಬೇರೆ ಸ್ವರೂಪವನ್ನು ಪಡ್ಕೊಳ್ಳುತ್ತೆ ಸರ್ಕಾರಕ್ಕೆ ನಾನು ಸನ್ಮಾನ್ಯ ಸಿದ್ದರಾಮಯ್ಯನವ್ರಿಗೆ ಕನ್ನಡದ ಭಾಷೆ ಸಂಸ್ಕೃತಿ ಕಲಾವಿದ್ರು ಅಂದ್ರೆ ವಿಶೇಷವಾದ ಪ್ರೀತಿ ಇದೆ ಸ್ವಾಮಿ ಸಿದ್ದರಾಮಯ್ಯನವರೇ ಕೊಡಿ ಅವ್ರಿಗೆ ಹತ್ತು ಕುಂಟೆ ಜಾಗ ಕೇಳ್ತಿದ್ದಾರೆ ಕೊಡಿ ಕೊಟ್ಟು ಆ ವಿಷ್ಣು ಕೋಟಿ ಕೋಟಿ ಅಭಿಮಾನಿಗಳ ಹೃದಯವನ್ನ ಗೆಲ್ಲುವ ಕೆಲಸವನ್ನ ಮಾನ್ಯ ಮುಖ್ಯಮಂತ್ರಿಗಳು ಮಾಡಲಿ ಅಂತ ಹೇಳಿ ನಾನು ಮನವಿ ಮಾಡ್ತಾ ಇದ್ದೀನಿ ಹಾಗಾಗಿ ಆ ಹೋರಾಟಕ್ಕೆ ನಾನು ನಮ್ಮ ಕಾರ್ಯಕರ್ತರು ಇದ್ದೀವಿ ನೀವೆಲ್ಲರೂ ಬನ್ನಿ ಅಂತ ಹೇಳಿ ನಾನು ನಿಮಗೆ ಮನವಿ ಮಾಡ್ತೀನಿ ನಮಸ್ಕಾರ